ಅಯ್ಯ ನಿಂಗಿ, ಏನ್ ಮಾಡಕತ್ತಿ ಏನ? ಎಷ್ಟು ಘಮ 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 ವಾಸನೆ ಬರತ್ತದಲ್ಲ.
ಯಾವ ಬೇ, ಉಪ್ಪಿಟ್ಟು ತಿನ್ನಂಗಾತ್ ನೋಡಿ, ಅದಕ್ಕೆ ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಳತ್ತ ನೋಡಿ. ಬಿಸಿ ಬಿಸಿ ಉಪ್ಪಿಟ್ಟು ತಿಂದ್ರು ಏನು ಮಸ್ತ್ ಇರ್ತೈತವ. ಅದಕ್ಕೆ ಉಪ್ಪಿಟ್ಟು ತಿನ್ನಂಗಾತು, ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಳತ್ತಿ ನೋಡುವ.
ಮತ್ತ ನನಗೊಂದಿಟ್ಟು ಮಾಡ್ಬೇಕಿಲ್ಲ? ನನಗೂ ಹೊಟ್ಟೆ ಹಸಿಯಾಕತ್ತೈತಿ. ಯಾಕ ನೋಡ್ಗ, ಅದು ವಾಸನೆ ನೋಡಿದ್ಕೋನ ನನಗೂ ಯವ್ವ ಉಪ್ಪಿಟ್ಟು ತಿನ್ಲಾರಕಿ ಉಪ್ಪಿಟ್ಟು ತಿನ್ಬೇಕಂತ ಅನ್ಸಾಕತ್ತೈತಿ ನೋಡು. ಮತ್ ನನಗೊಂದಿಟ್ಟು ಕೊಡ್ತಿ ಇಲ್ಲ?
ಅಯ್ಯ, ಮದ್ವೆ ಕರೆ ಹೇಳ್ಬೇಕಿಲ್ಲ ಬೇಯವ್ವ ನೀನು? ನೀನು ಉಪ್ಪಿಟ್ಟು ತಿನ್ನೋದಿಲ್ಲಲ್ಲ, ಹಾಗಾಗಿಟ್ಟು ನಾನು ಪೂರ್ತಿಯಾಕ ಮಾಡ್ಕೊಂಡಿದ್ದು ನಾ. ಇರ್ಲಾಕ ಅದ್ರಾಗ ಸ್ವಲ್ಪ ಕೊಡ್ತೀನಿ ಅಂತ ತಗೋ.
ಓ, ಸ್ವಲ್ಪ ಕೊಡು ಬಾ, ಏನ್ ಬೇಡವ, ಸ್ವಲ್ಪ ಕೊಡು. ನಮಗೇನು ಹೋಗಲ್ಲ ಆ ಕಡೆ. ಉಪ್ಪಿಟ್ಟು ತಿಂದು ಬರೀ ನೀರೇ ಕುಡಿಸ್ತೈತಿ. ವಾಸನೆ ನೋಡಿ ತಿನ್ಬೇಕಂತ ಅನ್ಸ, ಸ್ವಲ್ಪ ಕೊಡು.
ಹ್ಞೂ ಹ್ಞೂ, ಆಯ್ತು ತಗೋ.
ಅಯ್ಯ ಹುಡುಗಿ, ಇನ್ನ ಆಯ್ತರ ಇಲ್ಲ ನೀನು ಅಲ್ಲೇ ಗ್ಯಾಸಿನ ಮ್ಯಾಗ ನಿಂತಿಲ್ಲ, ಎಷ್ಟೊತ್ತನ ಅದು ಹೊತ್ತ ತಳ ಹಿಡಿತೈತಿ ತಗೋ ತಳದ.
ಏ ಇರು ಬೇ, ನೀರೆಲ್ಲ ಇಂಗ್ಲಿ, ಅದಕ್ಕೆ ನಿಂತೀನಿ.
ಏ, ಹಿಂಗಿರ್ತ ತಗೋರ ನನ್ನ ಹುಡುಗಿ, ತಗೋ ಸಾಕಿನ್ನ. ಅವ್ವ ಮನಗಂಡ್ ಮಾಡಿ ಬಿಡು ಉಪ್ಪಿಟ್ಟು. ಇಟ್ಟಿದನ್ನ ಅಡಿಗೆ ಬರಲ್ಲ ಅಡಿಗೆ ಬರಲ್ಲ ಬೇ ಅವ್ವ ಅಂತಿದ್. ಇವತ್ತೇನು ನೀನು ಪೂರ್ತಿ ಬಾರಿ ಮಾಡ್ಕೊತ ಬಿಡು ಅವ್ವ ನೀನು.
ಹೌದಾ ಬೇ, ಅಟ್ಟು ಬಾರಿ ಆಗೈತೆ ಉಪ್ಪಿಟ್ಟು? ನೋಡ್ತೀನಿ ಅಂತಿರು ನಾನು ತಿಂದು.
ನೀ ತಿಂದರ ನೋಡು ಯವ್ವ, ನಿನಗಾಗ್ಬೇಕು ನಾ ಮಾಡಿ ನಾ ಉಪ್ಪಿಟ್ಟತ್ ನೀನ ಅಂತಿ.
ಯವ್ವ, ಹೌದಲ್ಲ ಬೇ, ಏನು ಭಾರಿ ಆಗೈತೆ ಉಪ್ಪಿಟ್ಟು ಯವ್ವ. ಇನ್ನೊಂದು ಸ್ವಲ್ಪ ಮಾಡ್ಬೇಕಿತ್ತು ನೋಡ್ಬೇ, ಮನಗಂಡಾಗೈತೆ ಉಪ್ಪಿಟ್ಟು.
ಹ್ಞೂ, ಸುಮ್ಮನೆ ಸ್ವಲ್ಪ ಕೊಡು ಅಂತಂದು ನೋಡಿ, ನಿನಗೆ ಅಟ್ಟ ಬಾರಿ ಆಗೈತೆ ಉಪ್ಪಿಟ್ಟು. ಯವ್ವ, ಬಾಯಂದ್ ಹೊಲಸ ಬಿಟ್ಟು ಹೋತ್ ನೋಡವ್ವ.
ಹ್ಞೂ, ಐತಲ್ಲ, ಇನ್ನೂ ಐತಲ್ಲ, ತಿನ್ನು, ಮತ್ತೆ ಮಾಡಿದ್ರಾತು.
ಹ್ಞೂ ಹ್ಞೂ ಅಲ್ಲೇವ ಸಾಕು, ಇಷ್ಟ ರಗಡ ಆಗುತ್ತೆ ನನಗೆ. ನೀನ ತಿನ್ನು, ನಿನಗೆ ಹೊಟ್ಟೆ ಭಾಳ ಹಸಾಕತೈತೆ ಅಂತಾನೆ ತಿನ್ನು. ಉಳಿತಂತಂದ್ರ ನಿಮ್ಮ ಅಣ್ಣ ಇಲ್ಲ ನಿಮ್ಮ ಅಪ್ಪರ ಬಂದು ಯಾರ ತಿಂತಾರ ತಗೋ.
ಏ ಯವ್ವ, ಇದು ನನಗೆ ಸಾಲಲ್ಲ, ಮತ್ತೆ ಅವ್ರಿಗೆಲ್ಲ ಇಡಕ್ಕೆ ಹೋಲ್ ನಾನು. ನೀ ತಿತ್ತಿದ್ರೆ ತಿನ್ನು, ಇಲ್ಲಿಕಂದ್ ಬಿಡು. ಅವರೆಲ್ಲ ಹೊರಗೆಲ್ಲ ತಿಂದು ಬಂದಿರ್ತಾರೆ ಅವ್ರು. ನೀ ಬಾ ತಲೆ ಕೊಡಿಸ್ಕೊಳಕ್ ಹೋಗ್ಬೇಡ, ಹೇಳ್ತೀನಿ ನೋಡಿ ನಾ ಈಗ.
ಹ್ಞೂ ಆಯ್ತು ತೋರಿ, ಹೋಗಲಕ್ ಬಿಡು. ನಿನಗೆ ಏನು ನಿಮ್ಮ ಅಪ್ಪಂದು ನಿಮ್ಮ ಮನೆಗಳು ವಿಷಯ ಎತ್ತಿದ್ಕೊಂಡು ನೀ ಹಿಂಗೆ ಮಾಡ್ತಿ. ತಿನ್ನು ತಿನ್ನು, ಉಳಿದ್ರ ಇಡು, ಇಲ್ಲಿಕಂದ್ ಬಿಡು, ಯಾಕೆ ತಲೆ ಕೊಡಿಸ್ಕೋತಿ?
ಹ್ಞೂ ಆಯ್ತು, ಹೋಗಲಕ್ ಬಿಡು. ಮತ್ತು ನಿಮ್ಮ ಬೀಗ್ತಿಗೆ ಫೋನ್ ಅದು ಹಚ್ಚಿದಿಲ್ಲ ನೀನು? ಹಾಂ, ಹಚ್ಚಿ ಮತ್ತು ಇದ್ರದ್ದು ಕೇಳಿದಿಲ್ಲ? ಮತ್ತು ಲಗ್ನ ಸಂತಿಗೆ ಹೋಗುದು ಅದು ಯಾವಾಗ ಏನು ಅಂತಂದು ಹೇಳಿ ಇಲ್ಲ ಅವ್ರಿಗೆ? ಮತ್ತು ರೊಕ್ಕ ಸಜನ್ಯಾಗ ಇಟ್ಕೋ ಅಂತನ್ನು. ಆಮೇಲೆ ಏನಂತಾರೆ ಗೊತ್ತಿತ್ತೇನು? ಅಯ್ಯ, ನೀವೇನು ಮೊದಲೇ ಹೇಳಿರೇನ್ರಿ ನಮಗೆ, ರೊಕ್ಕ ಸಜನ್ಯಾಗಿಲ್ಲ ಹಾಗಿಲ್ಲ ಅಂತಂದು ಹೇಳ್ಕೊತ ಕುಂದಿರ್ತಾರೆ ನೋಡು ಅವಾಗ.
ಅಯ್ಯ, ಅವ್ರು ಯಾಕೆ ರೊಕ್ಕ ಸಜನಾಗಿಲ್ಲ ಅಂತಾರ? ಏನಿಲ್ಲ, 15 ದಿನದಾಗ ಲಗ್ನ ಐತಂದ್ರ ಮತ್ತೆಲ್ಲ ಸಜನಾಗ ಇಟ್ಕೊಂಡು ಕುಂದ್ರಬೇಕಿ. ಮತ್ತೆ ಅದಕ್ಕೊಂದಮ್ಮ ಹೇಳನು ಫೋನ್ ಹಚ್ಚಿ ರೊಕ್ಕ ಸಜನಾಗ ಇಟ್ಕೋ ಮಾಡು ಅಂತಂದಕಿ.
ಹೇಳು, ನಿನಗೇನು ತಿಳಿತದ ಹೇಳು. ಹೇಳಿದ ಮ್ಯಾಗ ಮತ್ತೆ ಆಮೇಲೆ ಏನಂತಾರೆ ಗೊತ್ತೈತೇನು? ರೊಕ್ಕ ಏನಾರ ಕಮ್ಮಿ ಇತ್ತಂದ್ರೆ ಈಗ ಇಲ್ರಿ, ಆಮೇಲೆ ಕೊಡ್ತೇವಂತ್ರಿ, ಮಾಡ್ತೇವಂತ್ರಿ ಅಂಥೇಳಿ ಆಕಿ ಮೊದ್ಲೇಕೆ ಶಾಂತಕ್ ನೋಡಿ ಇಲ್ಲ, ಆಕೆ ಭಾರಿ ಅದ ಆಕಿ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಮೂರು ಮತ್ತು ನಾಲ್ಕೊಂದು ಅಂದ್ರೆ ಹಂಗದ ಆಕಿ. ಸಮಾಧಾನ ಇದ್ದವ್ರ ಗತೆ ಏನು ನಾಟಕ ಮಾಡ್ತಾಳೆ ಆಕಿ. ಹಾಂ, ಆಮೇಲೆ ಕೊಡ್ತೇವಂತ್ರಿ ಮಾಡ್ತೇವ್ರಿ ಅಂತಂದು ನಿನ್ನ ಕಡೆನ ಉಸ್ತಾರೆ ನೋಡಿ ರೊಕ್ಕ ಅವ್ರು.
ಹೌದಾ ತಂಗಿ? ಹಂಗಂದ್ರು ರವ ಫೋನ್ ಹಚ್ತೇನಂತರು, ಫೋನ್ ಹಚ್ಚಿ ಮಾತಾಡ್ತೀನಂತ, ಮಾತಾಡಿ ಏನಂಬ ತಿಳ್ಕೊತೀನಂತ ತಗೋ.
ಒಂದಿಟ ಆ ಕಡೆ ಹೊರಗೆ ಹೋಗಿ ಹಿತ್ತಲ ಕಡೆ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ ಅಂತಿರು. ಮತ್ತೆ ಇವ ನಿಮ್ಮ ಅಪ್ಪ ನಿಮ್ಮ ಅಣ್ಣ ಪಟಕ್ಕನ ಬಂದ ಬಿಡ್ತಾರೆ ಈ ಕಡೆ, ಮಾತಾಡ್ಕೊಂಡ್ ಬಂದು ಏನಂತ ಅಂತಂದು ಕೇಳ್ತೀನಿ ಅಂತಿರು.
ಆಯಿತು, ಬ್ಯಾ ಕಡೆ ಹೋಗಿ ಮಾತಾಡ್ಕೊಂಬ. ಮತ್ತೆ ಇವ್ರು ಪಟಕ್ಕನ ಬಂದ್ರೆ ಹಂಗ್ಯಾಕಂತಿ ಹಿಂಗ್ಯಾಕಂತಿ ಅಂತಂದು ಮಾತಾಡ್ತಾರೆ ಅವ್ರು ನಿನಗೆ. ಪಟಕ್ಕನ ಹೋಗಿ ಮಾತಾಡ್ಕೊಂಬ ಹೋಗಿ.
ಫೋನ್ ಹಚ್ಚಿ ಬರ್ತೀನಿ ಅಂತೀರಾ ನಿಂಗೆ? ನೋಡು ಮತ್ತೆ ಏನಂತ ಅಂತಂದು ನೋಡ್ತೀನಿ ಅಂತ ಏನು ಹೇಳ್ತಾ ಮತ್ತೆ ಇವತ್ತಂತಂದು. ನಾ ಹಚ್ಚಿ ಬರ್ತೀನಿ, ನಾಷ್ಟ ಅದು ಮಾಡಿಡು. ನಿಮ್ಮ ಅಪ್ಪ ಅದು ಬಂದ್ರೆ ಅಂದ್ರೆ ಇಲ್ಲೇ ಒಂದಿಟ ಹೊರಗೆ ಹೋಗ್ಯ ಅಂತ ಹೇಳಿ.
ಆಯಿತು, ನೀ ಮೊದಲು ಹೋಗಿ ಹೋಗಿ ಮಾತಾಡ್ಕೊಂಬ. ಇಲ್ಲೇ ಮಾತು ಹೋಗೋತಿಂತ ಅಟೊಂಟ್ಲೆ ಅಪ್ಪ ಅನ್ನ ಉಸು ಬಂದ ಬಿಡ್ತಾರೆ.
ಹಾಕಿನಂತೀರಾ ನಿಂದೊಂದ ಕಡೆ.
ಈಕೆ ನಮ್ಮ ಅವ್ವ ಒಂದಕ್ಕೆ ಹ್ಯಾಂಗೆ ಮಾತಾಡ್ಬೇಕು ಅಂದು ಗೊತ್ತಾಗೋದಿಲ್ಲ. ಏನೋ ಏನೇನು ಮಾತಾಡ್ತಾರೆ ಏನೇನು ಇಲ್ಲ ಯಾರಿಗೂ ಗೊತ್ತ ಕಡೆ. ನಾ ಇರೋ ಮಟ್ಟ ಚಂದ ಇವರಿಗೆಲ್ಲ ಹೇಳ್ಕೊಡ್ತೀನಿ ಹಿಂಗೆ ಹಿಂಗೆ ಅಂತಂದು. ನಾ ಹೋದ್ಮೇಲೆ ಹ್ಯಾಂಗೆ ಮಾಡ್ತಾಳೆ ಈಕಿ ಮುಗಿತೀನಿ. ನಾ ಹೋದ್ನಂತ ತಿಳ್ಕೊ ಲಗ್ನ ಆಗಿ ಆಕಿನ ಬಂದು ಶಾಂತಾಕ್ನ ಬಂದು ಇವ್ರ ಮನ್ಯಾಗೆಲ್ಲ ಕಾರ್ಬಾರ್ ಮಾಡ್ತಾಳೆ ಆಕಿ. ನನಗೆ ಗೊತ್ತದ ನನಗೆ. ಆಕಿ ನಮ್ಮ ಅವ್ಗರ ಏನು ತಿಳಿದಿಲ್ಲ ಬಿಡುದಿಲ್ಲ ಕಡಿ. ಏ ಅವ್ವ, ನಮ್ಮ ಅವ್ಗರ ಪಾಪ ಏನೂ ತಿಳಿದಿಲ್ಲ ಬಿಡುದಿಲ್ಲ ಕಡಿ. ನಮ್ಮ ಅಪ್ಪನೂ ಸಂಬಾತಿ, ನಮ್ಮ ಅವನು ಸಂಬಾತಿ. ಈಕಿ ಏನು ಮಂತ್ ಮುಂದೆ ಬಂದು ಶಾಂತಕ್ಕನ ಕಾರ್ಬಾರ್ ಮಾಡಿಲ್ಲ ಅಂದ್ರೆ ಏನು ಗತಿ ಮಾಡೋದೇ ಅವ್ವ. ನಮ್ಮ ಅವ್ವಗೆ ಅಂದ್ರೂ ಎಲ್ಲ ಹೇಳ್ಕೊಟ್ಟು ಹೋಗ್ಬೇಕು ನಾ ಲಗ್ನ ಆಗೋಕ್ಕಿಂತ ಮುಂಚೆನ. ಹೀಗಾರ ಏನೂ ತಿಳಿಯೋದೇ ಇಲ್ಲ ಒಂದಿಟು. ಏನು ಬೇ ಇಷ್ಟ್ ಜಲ್ದಿ ಬಂದೆಲ್ಲ? ನಾನು ಉಪ್ಪಿಟ್ಟು ತಿನ್ನೋದು ಮುಗ್ದಿಲ್ಲ ಅಂತರಿಕಿಲ್ಲ ಫೋನೇ ಮಾತಾಡಿ ಬಂದೆ ನೀ?
ನಾನು ಅದೇ ಹೇಳಿದ್ನೆ, ಕಿವು ರೊಕ್ಕ ಸಜ್ಜನಾಗ ಇಟ್ಕೋರಿ, ಇನ್ನೊಂದ್ 2 ದಿನದಾಗ ಲಗ್ನ ಸಂತಿಗೆ ಹೋಗೋದದ, ಮತ್ತೆ ಆಮೇಲೆ ರೊಕ್ಕ ಅದು ಇಲ್ಲ ಅಂತಂದು ಅನ್ನಕ್ ಹೋಗ್ಬೇಡ್ರಿ, ಅದಕ್ಕೆ ಈಗ ಹೇಳಕತ್ತೀವಿ ನೋಡ್ರಿ ಫೋನ್ ಹಚ್ಚಿ ಅಂತಂದೆ. ಹ್ಞೂ ರೀ ಅದಾವ್ರಿ, ಅಲ್ಲಿ ಹೇಳಿ ಇಟ್ಟಿನ್ರಿ, ಕೊಡ್ತೀನಿ ಅಂತಂದಾರಿ ಅಂತಂತಂದ್ಲು. ಆಯ್ತು, ನಾ ಯಾಕೆ ಏನು ಕೇಳಾಕೊಲ್ವ ಅಟ್ಟ ಅಂದ್ ಆಯ್ತು ಇಡ್ತೀನಿ ಅಂತಂದು ಇಟ್ಬಿಟ್ಟು ನೋಡು.
ಹ್ಞೂ ಹೌದನು, ಮತ್ತೇನೋ ಅನ್ಲಿಲ್ಲನು ಇಟ್ಟಕ್ಕೆ ಸುಮ್ಮನ್ಲನ ಯಾಕೆ?
ಆಕೇನ್ ಹೋತ ಏನ ಮಾತಾಡಕತ್ತಿದ್ದ ಏನ ಹೇಳ್ದಿತ್ತಂದ, ಅದಕ್ಕೆ ನಾ ಹೇಳ್ಕೊತ ಕುಂದಿರ್ತಿದ್ಲು. ರೊಟ್ಟಿ ಮಾಡಾಕತ್ತ ತೆಳ್ಳನು ರೊಟ್ಟಿ, ಇನ್ನೊಂದ್ 15 ದಿನ ಉಳ್ದೈತಲ್ರಿ, ಅದಕ್ಕೆ ರೊಟ್ಟಿ ಮತ್ತೆ ಒಂದ್ ಚಟ್ನಿ ಒಂದು ಚೂಡ ಮಾಡಿರ್ತೀನಿ ಅಂತಂದ್ಲು. ಆಯ್ತು ರವ ಮಾಡಿಡು ಅಂತಂತಂದೇವ. ಸುಮ್ಮನೆ ಆಕಿಂದಲ್ಲಿ ಕೇಳ್ಕೋತ ಕುಂದ್ರಲಿ, ನಾ ಕೂತ್ರಕಿನ ಅದ ಹಂಗಾತ್ರಿ ಹಿಂಗಾತ್ರಿ ಮತ್ತೆ ಅಲ್ಲಿ ಸಾಲ ತೆಗಿಬೇಕ್ರಿ ಅದು ಇದು ಅಂತಂದು ಹೇಳ್ಕೊತ ಕುಂದಿರ್ತಾಳ ಆಕಿ.
ಹ್ಞೂ ಇಟ್ಟ ನೋಡ್ಗ, ಇಟ್ಟ ಮಾತಾಡೋದು ಕಲಿಬೇಕು ನೀನು. ಭಾಳ ಆಕಿ ಫೋನ ಹಚ್ಚಿ ಹ್ಯಾಂಗ್ರಿ ಹಿಂಗ್ರಿ ಅಂತಂದಂತ ತಿಳ್ಕೊ, ನಿನ್ನ ಹೆಡಕಿಗೆ ಹಾಕ್ತಾ ಆಕಿ ಮತ್ತೆ. ಈಗ ಹೆಂಗೆ ಶಾನೆ ಆಕಿದಿ ನೋಡಿ, ಹಂಗೆ ಶಾನೆ ಇರ್ಬೇಕು ನೋಡ್ಬೇಯವ್ವ ನೀನು.
ಹ್ಞೂನವ, ಆಟ ಮಾತಾಡಿದ್ದೆ ನಾನು, ಮತ್ತೆ ಭಾಳ ತನ ಮಾತಾಡಿದ್ರೆ ಅದು ಇದು ಅಂತಂದು ಹೇಳ್ಕೊತ ಕುಂದಿರ್ತಿದ್ಲಕಿ, ಎಲ್ಲಿ ಸಾಲ ತೆಗಿಯಾಕತ್ತೀನಿ ಮಾಡಾಕತ್ತೀನಿ ಅಂತ ಅನ್ನೋದು.
ಹ್ಞೂ ಆಯ್ತು ತಗೋ, ಹೋಗ್ಲಾಕ್ ಬಿಡು, ನಿಂದು ಹೇಳೋದಿತ್ತಲ್ಲ ಹೇಳೇ ಬಿಡು.
ಹ್ಞೂನವ ಆಯ್ತು ತಗೋ, ನೀನು ಉಪ್ಪಿಟ್ಟು ತಿನ್ ಬಡ ಬಡ, ಆರು ಹೋಗುತ್ತದೇನು.
ಹ್ಞೂ ಹ್ಞೂ ಈ ಸತಿ ತಿಂತೀನಿ ತಗೋರವ್ವ ನಾನು. ಮತ್ತು ನೋಡಿ ಇವ್ರು ಬರ್ತಾರ ನೋಡು ಅಪ್ಪ ಅನ್ನೋದು ಅವ್ರಿಗೆ ಹೇಳ್ಬಿಡು, ಇನ್ನೊಂದು 2 ದಿನದಾಗ ಲಗ್ನ ಸಂತಿಗೆ ಹೋಗುಮಂತಂದು.
ಹ್ಞೂ ಅವ್ರು ಬರೋಣ, ಅವ್ರ ಕಿವಿ ಮ್ಯಾಗ ಇಡ್ತೀನಂತ ಹೇಳ್ತೀನಂತ, ಇನ್ನೊಂದ್ 2 ದಿನ ಬಿಟ್ಟು ಹೋಗೇ ಬಿಡು ಲಗ್ನ ಸಂತಿಗೆ ಅಂತಂದು.
ಹ್ಞೂ ಹ್ಞೂ ಆಯ್ತು ಹಂಗಂದ್ರೆ.